ಇಲ್ಲಿ ಹೊಸ ಸಿನಿಮಾಗಳು, ದೊಡ್ಡ ಸಿನಿಮಾಗಳು, ಸಣ್ಣ ಸಿನಿಮಾಗಳು, ಪುಟ್ಟ ಪುಟ್ಟ ಸಿನಿಮಾಗಳೆಲ್ಲ ಬರ್ತಿರ್ತವೆ. ಸೊ ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡೋದೇ ಒಂದು ದೊಡ್ಡ ವಿಷಯ. ಚಿತ್ರಮಂದಿರ ಆದಮೇಲೆ ಬೇರೆ ಬೇರೆ ಫೆಸ್ಟಿವಲ್ಗಳಲ್ಲಿ ಅಲ್ಲೇನೋ ಅವಕಾಶ ಸಿಕ್ಕಿದ್ರೆ ಅದು ಇನ್ನೂ ದೊಡ್ಡ ವಿಷಯ. ಅದರಲ್ಲೂ ದಸರಾದಲ್ಲಿ ಫೆಸ್ಟಿವಲಲ್ಲಿ ಸಿನಿಮಾ ಪ್ರದರ್ಶನ ಆಗ್ತಿದೆ ಅಂದರೆ ಬಹುಶಃ ಖಂಡಿತ ಆ ತಂಡಕ್ಕೆ ಒಂದು ದೊಡ್ಡ ಅವಕಾಶ ಅದು. ಸೊ ಇಲ್ಲಿ ಯಾಕೆಂದರೆ ಒಂದಷ್ಟು ಸಿನಿಮಾ ನೋಡೋರೇ ಒಂದಷ್ಟು ಜನ ಬರ್ತಾರೆ, ಸಿನಿಮಾ ಪ್ರಿಯರು ಬರ್ತಾರೆ. ಸೊ ಅವರಿಗೆಲ್ಲ ಸಿನಿಮಾ ರೀಚ್ ಆದರೆ ಖಂಡಿತವಾಗ್ಲೂ ಅದೊಂದು ದೊಡ್ಡ ಬೆಳವಣಿಗೆ. ಸೊ ಸುಮಾರು ಒಂದು 20 ವರ್ಷದಿಂದ ಅನಿಸುತ್ತೆ ಇದು ಫೆಸ್ಟಿವಲ್ ಶುರುವಾಗಿ ಚೆನ್ನಾಗಿ ನಡ್ಕೊಂಡು ಬರ್ತಿದೆ. ಬಹುಶಃ ಚಿತ್ರರಂಗದಲ್ಲಿ ಕೆಲಸ ಮಾಡೋ ಎಲ್ರಿಗೂ ದೊಡ್ಡ ಪ್ರೋತ್ಸಾಹ ಇದು ಸರ್ಕಾರದಿಂದ ಸಿಗ್ತಿರೋದು. ಸೊ ಈ ಥರ ಎಲ್ಲ ಫೆಸ್ಟಿವಲ್ಗಳಲ್ಲೂ ಸಿನಿಮಾ ರಂಗದಲ್ಲಿ ಹೆಚ್ಚೆಚ್ಚು ಅವಕಾಶಗಳನ್ನು ಸಿಗಲಿ. ನಾನು ಈ ಭಾಗದವಳೆ, ಮಂಡ್ಯ ಭಾಗದವಳಾಗಿರೋದ್ರಿಂದ ನನಗೆ ಸಣ್ಣ ನಮ್ಮ ಅಜ್ಜಿ ಮನೆ ಎಲ್ಲ, ನನ್ನ ದೊಡ್ಡ ಅಜ್ಜಿ ಮನೆ ಎಲ್ಲ ಮೈಸೂರಲ್ಲೇ ಇದ್ದಿದ್ದು, ಸಿಟಿ ಸೆಂಟರಲ್ಲೇ ಇದ್ದಿದ್ದು. ಸೊ ಹಂಗಾಗಿ ನಾವು ಸಣ್ಣ ವಯಸ್ಸಲ್ಲಿ ರೋಡ್ ಸೈಡಲ್ಲೇ ಕೂತು, ಅಂಗಡಿ ಮೇಲೆಲ್ಲ ಕೂತು, ಸೊ ನಮ್ಮ ತಂದೆ ಹೆಗ್ಲ ಮೇಲೆಲ್ಲ ಕೂತು ಎಲ್ಲ ನೋಡಿರೋ ಅನುಭವ ಇದೆ ಪ್ರತಿ ವರ್ಷ. ಆಮೇಲೆ ಡಿಸೆಂಬರ್ವರೆಗೂ ಇರುತ್ತೆ ನಿಮಗೆ ಇದೊಂಥರ ಆ ಝೋನು. ಪ್ರತಿ ವರ್ಷ ಪ್ರತಿ ಭಾನುವಾರ ಬರೋದು, ಇಲ್ಲ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಬರೋದು, ಮೈಸೂರು ಎಕ್ಸಿಬಿಷನ್ನು. ನಿಮಗೆ ಇಡೀ ರಾತ್ರಿ ಸುಮ್ಮನೆ ನೋಡ್ಕೊಂಡು ಆ ಬೆಳಕನ್ನು ನೋಡೋದೇ ಮಜಾ. ಸೊ ಹಂಗಾಗಿ ದಸರಾ ಅನ್ನೋದೊಂದು ದೊಡ್ಡ ಸಂಭ್ರಮ. ಸೊ ನಾವೆಲ್ಲರೂ ನೆಮ್ಮದಿಯಾಗಿ, ಎಲ್ಲರೂ ಚೆನ್ನಾಗಿ, ಎಲ್ಲರ ಜೊತೆನೂ ಚೆನ್ನಾಗಿದ್ದು ಈ ಸಂಭ್ರಮನ ಚೆನ್ನಾಗಿ ಎಲ್ರಿಗೂ ಸಮರ್ಪಕವಾಗಿ ಸಿಗಲಿ ಅನ್ನೋದೇ ದೊಡ್ಡ ಖುಷಿ. Thank you so much. ಬಹುಶಃ.